ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿ ಧನರಾಜ್ನನ್ನ ಧಾರವಾಡ ಕೇಂದ್ರ ಕಾರಾಗೃಹಕ್ಕೆ ಶಿಫ್ಟ್ ಮಾಡಲಾಗುತ್ತಿದ್ದು, ಜೈಲು ಅಧಿಕಾರಿ ಮಹದೇವ್ ನಾಯಕ್ ಈ ಕುರಿತು ಮಾಧ್ಯಮಗಳ ಜೊತೆಗೆ ಮಾತನಾಡಿದರು. ಬುಧವಾರ 2 ಗಂಟೆಗೆ ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ಇನ್ನೂ ಸಹ ಆರೋಪಿ ಶಿಫ್ಟ್ ಮಾಡುವ ಕುರಿತು ಯಾವುದೇ ಸೂಚನೆ ಬಂದಿಲ್ಲ. ಮಾಹಿತಿ ಬಂದ ತಕ್ಷಣ ಭದ್ರತಾ ಕ್ರಮಗಳನ್ನು ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಧಾರವಾಡ ಕೇಂದ್ರ ಕಾರಾಗೃಹಕ್ಕೆ 65 ಸಿಸಿ ಕ್ಯಾಮೆರಾಗಳ ಕಣ್ಗಾವಲು ಇದೆ. A9 ಆರೋಪಿ ಧನರಾಜ್ಗೆ ಪ್ರತ್ಯೇಕ ವ್ಯವಸ್ಥೆಯನ್ನ ಮಾಡುವುದಿಲ್ಲ. ಸಾಮಾನ್ಯ ಕೈದಿಗಳಿಗೆ ನೀಡುವ ಸೌಲಭ್ಯಗಳನ್ನು ನಿಯಮಾನುಸಾರ ನೀಡಲಾಗುವುದು. ಜೈಲಿನಲ್ಲಿ 13 ಭದ್ರತಾ ಕೊಠಡಿ ಇದ್ದು, 618 ಕೈದಿಗಳು ಇದ್ದಾರೆ. ಮಹಿಳಾ ಕೈದಿಗಳು ಸೇರಿ 675 ಕೈದಿಗಳಿದ್ದು, ಹೊಸ ಕೈದಿಗೆ ಆರೋಗ್ಯ ತಪಾಸಣೆ ನಡೆಸಲಾಗುವುದು. ಕೈದಿಗಳಿಗೆ ಯಾವುದೇ ವಿಶೇಷ ಸೌಲಭ್ಯವನ್ನು ನೀಡಲಾಗುವುದಿಲ್ಲ ಎಂದು ಇದೇ ಸಂದರ್ಭದಲ್ಲಿ ಹೇಳಿಕೆಯನ್ನ ಸಹ ನೀಡಿದರು.
ಇಲ್ಲ. ಸೊ ಅಧಿಕೃತವಾಗಿ ಏನು ಮಾಹಿತಿ ಬರುತ್ತೆ, ಯಾರು ಬರ್ತಾರೆ ಅನ್ನೋದ್ರ ಬಗ್ಗೆ ಇನ್ನೂ ನಮಗೆ ಕೂಡ ಯಾವುದೇ ರೀತಿ ಆದೇಶಗಳು ಬಂದಿಲ್ಲ.
ಹ್ಞೂ.
ಸೊ ಬಂದ ನಂತರ ನಾವು ಏನು ಕ್ರಮ ಕೈಗೊಳ್ಬೇಕು, ಭದ್ರತಾ ದೃಷ್ಟಿಯಿಂದ ಕೈಗೊಳ್ತೀವಿ.
ಎಷ್ಟು CCTV ಇದಾವೆ ಆಮೇಲೆ ಸರ್?
ನಮ್ಮಲ್ಲಿ 65 CC ಕ್ಯಾಮ್ರಾಗಳಿದೆ. ಎಲ್ಲ CC ಕ್ಯಾಮ್ರಾಗಳು ವರ್ಕಿಂಗ್ ಕಂಡೀಷನಲ್ಲಿದೆ.
ಹ್ಞೂ.
ನಮ್ಮಲ್ಲಿ ಹೊರಗಡೆ ಭದ್ರತಾ ತಪಾಸಣೆಗೆ KSSF ಸಿಬ್ಬಂದಿಗಳಿದ್ದಾರೆ.
ಹ್ಞೂ.
ಪ್ರತಿಯೊಬ್ಬರನ್ನು ಕೂಡ ತಪಾಸಣೆ ಮಾಡಿ ಬಿಡ್ತಾರೆ.
ಅಂದ್ರೆ ಸರ್, ಈಗ ಆರೋಪಿಗಳು ಎಷ್ಟು ಜನ ಇರುವಂಥದ್ದು ಜೈಲು ಸರ್ ಇದು?
ನಮ್ಮಲ್ಲಿ 615 18 ಜನ ಇದ್ದಾರೆ ಇವತ್ತು.
ಹಾಂ.
ನಮ್ಮದು ಕೆಪಾಸಿಟಿ ಬಂದು ಮಹಿಳಾ ಸೇರಿ 675.
ಹ್ಞೂ, ಎರಡು ಸೇರಿ ಸರ್?
ಎರಡು ಸೇರಿ 675 ಕೆಪಾಸಿಟಿ ಇದೆ. ನಮ್ಮಲ್ಲಿ ಟೋಟಲ್ ಈಗ 618 ಇದ್ದಾರೆ.
ಈ ಮೆಡಿಕಲ್ ಟೆಸ್ಟ್ ಅದು ಆಗುತ್ತೆ ಸರ್ ಇಲ್ಲಿ?
ನಮ್ಮಲ್ಲಿ ಡಾಕ್ಟ್ರುಗಳಿದ್ದಾರೆ. ಹೊಸದಾಗಿ ಯಾವುದೇ ಬಂದಿಗಳು ಬಂದರೂ ಕೂಡ ಅವ್ರಿಗೆ ಆರೋಗ್ಯ ತಪಾಸಣೆಯನ್ನು ಅದು ನಮ್ಮ ರೂಲ್ಸ್ ಪ್ರಕಾರ ಮಾಡ್ತೀವಿ.
ಹ್ಞೂ.